ನಿಮ್ಮ ಫ್ಯೂಚರ್ ಈ ಹಿಂದೆ ಏನ್ ಕ್ರಿಯೇಟ್ ಮಾಡ್ಕೊಂಡಿದ್ರಿ, ಈಗ ನಿಮ್ಮ ಫ್ಯೂಚರ್ ಗೋಲ್ಸ್ ಏನಾಗಿ ಚೇಂಜ್ ಮಾಡ್ಕೊಂಡಿದ್ದೀರಾ?
ಫ್ಯೂಚರ್ ಗೋಲ್ಸ್ ಅಂದ್ರೆ ಮ್ಯಾಮ್, ಹಿಂದೆ ಏನೂ ಇರ್ಲಿಲ್ಲ, ಜೀರೋ ಇತ್ತು.
ಓಕೆ.
ಅಂದ್ರೆ ಮನೆ ಕೆಲಸ ಮಾಡ್ಕೊಂಡು ಇರೋದಷ್ಟೇ ಇತ್ತು, ಮತ್ತ ಅದ್ ಸ್ವಂತ ಏನೂ ಇರ್ಲಿಲ್ಲ.
ಯಾ, ಸೊ ಪಾಸ್ಟ್ ಅಲ್ಲಿ ನಿಮ್ಮ ಫ್ಯೂಚರ್ ಗೋಲ್ ಅಂತ ಅಂದ್ರೆ ಬರೀ ಮನೆ ಕೆಲ್ಸ.
ಇವಾಗ ಅಷ್ಟೇ, ಮನೆ ಕೆಲಸ, ಸಫರಿಂಗ್.
ಓಕೆ. <laughs> ಓಕೆ, ಈಗ ಏನ್ ಫ್ಯೂಚರ್ ಗೋಲ್ ಏನ್ ಇಟ್ಕೊಂಡಿದೀರಾ?
ಇವಾಗ ಏನು ಅಂದ್ರೆ ನನ್ಗೆ ಕುಕಿಂಗ್ ಇಷ್ಟ, ಅದ್ರದ್ದು ವ್ಲಾಗ್ ಮಾಡೋಣ ಅಂತ ಇಂಟ್ರೆಸ್ಟ್ ಬರ್ತಾ ಇದೆ. ಅದ್ರೊಟ್ಟಿಗೆ ಆಸಕ್ತಿ ಇದ್ದವ್ರು ಅಂದ್ರೆ ಹೀಲಿಂಗ್, ಅಟ್ಯೂನ್ಮೆಂಟ್, ಈ ತರ ಇದ್ರ ಮೇಲೆ ಬೇಸ್ ಮೇಲೆ ಕೆಲಸ ಮಾಡಕ್ ಇಷ್ಟ ನನಗೆ. ರೇಕಿ ಬೇಸ್ ಮೇಲೆ ಜೀಬು ಸಿಂಬಲ್ ಕಲ್ತಿದೀನಿ. ಯಾರ್ ಇಂಟ್ರೆಸ್ಟ್ ಆಗಿ ಬರ್ತೀರೋ, ನಾನು ಹೆಂಗೆ ತಗೊಂಡ ರಿಸಲ್ಟ್ ಆತರ ನಾನು ಇನ್ನೊಬ್ರಿಗೆ ಹೇಳ್ಬೇಕು ಅಂತ ಆಸೆ ಇವಾಗ. ಆತರ ಆಸೆಗಳು ತುಂಬಾ ಇದಾವೆ, ಇನ್ನೂ ಚೇಂಜ್ ಆಗ್ಬೋದು ಗೊತ್ತಿಲ್ಲ ಇದೇ ವಿಷಯದಲ್ಲಿ. ಇವಾಗ ಇಷ್ಟ.
ಯಾ, ಪ್ಲೀಸ್, ಏನೇನ್ ಈಗ ಪ್ರೆಸೆಂಟ್ ಏನೇನ್ ಅನ್ನಿಸ್ತಾ ಇದೆ ನಿಮ್ಮ ಫ್ಯೂಚರ್ ಗೆ ರಿಲೇಟೆಡ್ ಆಗಿ ಗೋಲ್ಸ್ ಏನೇನ್ ಇಟ್ಕೊಂಡಿದ್ದೀರಾ?
ಈ ಪ್ರೆಸೆಂಟ್ ಏನಂದ್ರೆ ನಾನು ಈ ತರ ಹಂಗೆ ನಾನು ಹೆಲ್ತಿ ಕುಕಿಂಗ್ ಎಲ್ಲ ಮಾಡ್ತೀನಿ. ಈಗ ನಾನು ವೆಯ್ಟ್ ಲಾಸ್ ಕೂಡ ಮಾಡಿದೀನಿ ಹೆಲ್ತಿ ಡಯಟ್ ಅಳವಡಿಸ್ಕೊಂಡು. ಓಕೆ, ನಾನ್ ಹೇಗ್ ಮಾಡ್ತೀನೋ ಅದನ್ನ ಒಂದ್ ರೀತಿಯಲ್ಲಿ ಹಾಕೋಣ, ಹೆಲ್ಪ್ ಆಗೋರ್ಗ್ ಆಗ್ಲಿ, ಅಳವಡ್ಸ್ಕೊಳ್ಳೋರ್ ಅಳವಡ್ಸ್ಕೊಳ್ಳಿ ಅಂತ ಭಾವನೆ ಬಂದಿದೆ ಈಗ.
Channel name?
ಏನ ಚಾನಲ್ ನೇಮ್ ರೇಖಾ ಕಿಚನ್ ಬ್ಲಾಗ್ ಅಂತ ಇಡೋಣ ಅನ್ಕೊಂಡಿದೀನಿ ಮ್ಯಾಮ್.
ಗ್ರೇಟ್.
ಒಂದೇ.
ಪಾಸ್ಟ್ ಅಲ್ಲಿ ನೋಡೋದಾದ್ರೆ ರೇಖಾ ಅವರಿಗೆ ಅವರ ಮನೆ ಕೆಲ್ಸನೇ ಪ್ರಪಂಚ ಆಗೋಗಿತ್ತು. ಅದೇ ಫ್ಯೂಚರ್. ನಾಳೆ ಏನು, ನಾಳೆನೂ ಮನೆ ಕೆಲ್ಸ, ನಾಡ್ದೇನು ಅದು ಮನೆ ಕೆಲ್ಸ, ಈ ತರದಲ್ಲಿ ಇದ್ರು. ಈಗ ಪ್ರೆಸೆಂಟ್ ಅಲ್ಲಿ ರೇಖಾ ಅವರು ಓಕೆ, ನಾನ್ ಮಾಡ್ತಾ ಇದ್ದೀನಿ ಫೈನ್, ಆದ್ರೆ ನನ್ನ ಕೆಲ್ಸಗಳು ಬರೀ ಮನೆಗಷ್ಟೇ ಸೀಮಿತವಾಗಿರೋದು ಬೇಡ, ನನ್ನ ಸುತ್ತ ಇರುವಂತವ್ರಿಗೆ, ನನ್ನ ಸೊಸೈಟಿಗೆ ನಾನು ಏನಾದ್ರೂ ಕೊಡ್ಬೇಕು.
ಹೌದು.
ನನ್ನ ಒಂದ್ ನಾನೇನ್ ತಿಳ್ಕೊಂಡಿದೀನಿ, ನನ್ಗೇನ್ ಬೆನಿಫಿಟ್ ಆಗಿದೆ, ಅದನ್ನ ನಾನ್ ಬೇರೆಯವ್ರಿಗೂ ಹೇಳ್ಕೊಡ್ಬೇಕು. ಅದು ಒಂದು ಹೆಲ್ದಿ ಕುಕಿಂಗ್ ಇರ್ಬೋದು, ಅಥವಾ ಹೀಲಿಂಗ್ ಮೊಡಾಲಿಟೀಸ್ ಇರ್ಬೋದು, ಅಥವಾ ನಿಮಗೆ ಯಾವೆಲ್ಲ ಒಂದು ಮ್ಯಾನಿಫೆಸ್ಟೇಷನ್ ಟಿಪ್ಸ್ಗಳು, ಟ್ರಿಕ್ಸ್ ಗಳು ನೀವು ಕಲ್ತಿದ್ದೀರಾ, ನಿಮ್ಗೆ ಹೆಲ್ಪ್ ಆಗಿದೆ, ಅದನ್ನ ನೀವು ಸೊಸೈಟಿಗೂ ಕೂಡ ಸ್ಪ್ರೆಡ್ ಮಾಡ್ಬೇಕು.
ಹೌದು. ಹೌದು.
ಇದು ನಿಮ್ಮ ಫ್ಯೂಚರ್ ಗೋಲ್ ಆಗಿದೆ. Okay, great.
ಹೌದು.
This is the magic of learning things, because ಮುಂಚೆ ನೀವು ನಿಮ್ಮ ಒಂದು ಸೀಮಿತತೆನ ನೋಡೋದಾದ್ರೆ ಜಸ್ಟ್ ಮನೆಗಷ್ಟೇ, ರೇಖಾ ಯಾರಿಗೆ, ಜಸ್ಟ್ ಮನೆಯವರಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ.
ಹೌದು.
ಆದ್ರೆ ಈಗ ರೇಖಾ ಅವರ ವಿಷನ್ ಬ್ರಾಡ್ ಆಗ್ತಾ ಆಗ್ತಾ ಅವರು ಹೇಳ್ತಾ ಇದಾರೆ, ಜಸ್ಟ್ ನನ್ನ ಒಂದು ಬೆನಿಫಿಟ್ಸ್ ಬರೀ ಮನೆಗಷ್ಟೇ ಅಲ್ಲ, ನನ್ನ ಸುತ್ತ ಇರುವಂತ ಸೊಸೈಟಿಗೂ ಕೂಡ.
ಅಷ್ಟೇ. ಹೌದು. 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 ಹೌದು.
ಓಕೆ, ಇದ್ರ ಬಗ್ಗೆ ನಿಮ್ಗೆ ಏನೋ ಫೀಲ್ ಆಗ್ತಾ ಇದೆ, ನಿಮ್ಗೆ ಎಷ್ಟು ಸಾರ್ಥಕತೆ ಅನ್ನಿಸ್ತಾ ಇದೆ ಈ ಒಂದು ಲೈಫ್ ಟೈಮ್?
ನನ್ಗೆ ತುಂಬಾ ಖುಷಿ ಆಗ್ತಿದೆ. ಅಂದ್ರೆ ನನ್ಗೆ ಅವಾಗ ಏನು ಅಂತ ಗೊತ್ತಿರ್ಲಿಲ್ಲ, ಒಂಥರ ಜೀರೋದಲ್ಲಿ ಇದ್ದಿದ್ ನಾನು. ಏನಂದ್ರೆ ಇಷ್ಟೇ ನಾನು ಹೇಳಿದ್ನಲ್ಲ ಬಿಫೋರ್ ಹಂಗಿದ್ದಿದ್ದು. ರೇಖೆ ಕಲಿತಾ ಕಲಿತಾ ನನ್ಗೇನ ಆಸೆಗಳು ಶುರು ಆಯ್ತು. ಓ, ಹಿಂಗ್ ಮಾಡ್ಬೇಕು. ನನ್ಗೆ ಯಾವಾಗ್ಲೂ ನನ್ಗೆ ಕಾನ್ಶಿಯಸ್ ಜಾಸ್ತಿ, ಹೆಲ್ತ್ ಬಗ್ಗೆ ಆಗ್ಲಿ, ಮನೆ ಕೇರ್ ಮಾಡೋದ್ ಜಾಸ್ತಿ. ನಾನು ಎಲ್ಲ ಅದೇ ನನ್ ಬಿಟ್ಟು ಬೇರೆ ಎಲ್ಲ ಕೇರ್ ಮಾಡ್ತಿದ್ದೆ. ಇವಾಗ ನನ್ನೊಟ್ಟಿಗೆ ಎಲ್ಲಾನು ಕೇರ್ ಮಾಡ್ತಾ ಇದೀನಿ ಈಗ.
Great
ಕೇರಿಂಗ್ ಗುಣ ಜಾಸ್ತಿ ಇದೆ ನನಗೆ, ಒಂಥರ ಕರುಣೆ ಜಾಸ್ತಿ ಇದೆ, ಪ್ರೀತಿನೂ ಎಲ್ಲ ಜಾಸ್ತಿ ಇತ್ತು. ಅದು ನನ್ಗೂ ಅಪಾಯನೂ ಆಯ್ತು. ಇವಾಗ ತುಂಬಾ ಬ್ಯಾಲೆನ್ಸ್ ತಗೊಂಡ್ ಹೋಗ್ತಾ ಇದ್ದೀನಿ ರೇಖಿ ಬಂದ್ಮೇಲೆ. ನಾನು ಎಲ್ಲದು balance, mental balance, physical balance, ಮತ್ತೆ ಭಾವನೆಗಳು ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೀನಿ. ಯಾವ್ದನ್ನು ಓವರ್ ಆಗಿ ಮಾಡಲ್ಲ, ಏನನ್ನು ಎಲ್ಲದನ್ನು ಹಿಡಿತದಲ್ಲಿ ನಿಭಾಯಿಸ್ತೀನಿ. ಒಂದೊಮ್ಮೆ ಏರುಪೇರು ಆಗುತ್ತೆ, ಮತ್ತೆ ಸರಿ ಮಾಡ್ಕೊಂತೀನಿ.
ನೈಸ್. ಸೊ ರೇಖಾ ಅವರೇ, ಈ ಒಂದು ಟ್ರಾನ್ಸ್ಫಾರ್ಮೇಶನ್ ಅನ್ನ ಮೂರು ವರ್ಡ್ಸ್ ಅಲ್ಲಿ ನೀವು ಡಿಸ್ಕ್ರೈಬ್ ಮಾಡೋದಾದ್ರೆ, because transformation ಅಂತ ಬಂದಾಗ ಒಬ್ಬೊಬ್ಬರಿಗೆ ಒಂದೊಂದು ವರ್ಡ್ಸ್ ಗಳು ನೆನಪಾಗುತ್ತೆ. ಲೈಕ್ ಎಕ್ಸಾಂಪಲ್, ನನಗೆ ಟ್ರಾನ್ಸ್ಫಾರ್ಮೇಶನ್ ಅಂತ ಅಂದ್ರೆ, ನನಗೆ ಫಸ್ಟ್ ಈ ಒಂದು ಜರ್ನಿಗೆ ಬಂದಾಗ ಟ್ರಾನ್ಸ್ಫಾರ್ಮೇಶನ್ ಅಂತ ಅಂದ್ರೆ which is freedom, ಅದು ನನ್ನ first word. Second thing respect, third thing healthy boundaries. So ಇದು ನನ್ನ ಒಂದು ಟ್ರಾನ್ಸ್ಫಾರ್ಮೇಶನ್ ಅನ್ನ ಓವರ್ ಆಲ್ ಆಗಿ ನಾನು ಡಿಸ್ಕ್ರೈಬ್ ಮಾಡೋದಾದ್ರೆ, ಆ ರೀತಿಯಲ್ಲಿ ರೇಖಾ ಅವರಿಗೆ ಟ್ರಾನ್ಸ್ಫಾರ್ಮೇಶನ್ ಅನ್ನ ಮೂರು ವರ್ಡ್ಸ್ ಅಲ್ಲಿ ನೆನ್ಕೊಳ್ಳೋದಾದ್ರೆ ಏನು ಅವರಿಗೆ ಟ್ರಾನ್ಸ್ಫಾರ್ಮೇಶನ್ ಅಂದ್ರೆ?
ಟ್ರಾನ್ಸ್ಫಾರ್ಮೇಶನ್ ಅಂದ್ರೆ ಮ್ಯಾಮ್, ನನ್ಗೂ ಕೂಡ ಈಗ ಅವಾಗ ಅನ್ನೆಸೆಸರಿ ಬರೋದಲ್ಲ ವಿಷಯಗಳು, ಆತರ ನನ್ಗೂ ಬರಲ್ಲ. ಫುಲ್ ಒಂಥರ ಸ್ಟ್ರಿಕ್ಟ್ ಆಗಿ, ನಾ ಸ್ಟ್ರಿಕ್ಟ್ ಆಗಿಲ್ಲ, ಅದ್ ಯಾವ್ದು ಬರ್ತಾ ಇಲ್ಲ, ಆತರ ನಾನೇ ಕ್ರಿಯೇಟ್ ಮಾಡಿರ್ಬೋದು ನನಗೆ ಗೊತ್ತಿಲ್ಲೇನೆ.
Healthy boundaries.
Healthy ಬೌಂಡ್ರಿನ. ಆಮೇಲೆ ಮತ್ತೆ ಕ್ಲಾರಿಟಿ ಅಂತೂ ಹೇಳಿದ್ನಲ್ಲ, ತುಂಬಾನೇ ಕ್ಲಾರಿಟಿ ಇರೋದ್ರಿಂದ ನಾನು ಎಲ್ಲಾ ವಿಷಯಗಳನ್ನ ಇದ್ ಮಾಡಿ ಡಿಸಿಷನ್ ಮಾಡ್ತೀನಿ. ಮತ್ತೆ ಬ್ಯಾಲೆನ್ಸ್, ಮೆಂಟಲಿ, ಫಿಸಿಕಲಿ, ಭಾವನೆಗಳು ಎಲ್ಲದೂ ಬ್ಯಾಲೆನ್ಸ್ ಆಗಿರೋದ್ರಿಂದ ತುಂಬಾ ಕಾನ್ಫಿಡೆನ್ಸ್ ಆಗಿದ್ದೀನಿ ನಾನು.
Okay, great.
Daily confidence ಆಗಿ ಮಾಡ್ಕೊಂಡು ಹೋಗ್ತೀನಿ ಕೆಲಸಗಳನ್ನ. ನನಗೆ ಇನ್ನೊಂದೇನಂದ್ರೆ, ನನಗೆ ಟೆಕ್ನಿಕಲಿ ಎಂತ ಇರ್ಲಿಲ್ಲ, ಆದ್ರೂ ಈಗ ಇಷ್ಟೊಂದು ಕ್ಲಾಸ್ಗಳು ಕಲಿತಾನೇ ಇದೀನಿ ನಾನು. ಕಲ್ತ್ಕೊಂಡು ಎಷ್ಟು ಟೆನ್ಷನ್ ಮಾಡ್ಕೊಂತೀನಿ ಅಂದ್ರೆ, ಇವಾಗ ಅದು ಟೆನ್ಷನ್ ಸುಲಭ ಆಗ್ಬಿಟ್ಟಿದೆ ಈಗ, ಆ ತರ ಆಗಿದೆ. ಒಂಥರ ಮನೆಗಷ್ಟೇ ಇದ್ದವಳು ಈಗ ಎಷ್ಟೊಂದ್ ಕಲ್ತಿದೀನಿ, ಖುಷಿ ಆಗತ್ತೆ. ನಾನು ಇಷ್ಟ್ ಚೇಂಜ್ ಮಾಡ್ತು ರೇಖಿ ಅಷ್ಟೇ ನಾನು ಹೇಳ್ಬಲ್ಲೆ. ಇಷ್ಟು ಚೇಂಜ್ ಆಗಕ್ ರೇಖಿ. ನಾನು ಓದಿರೋದೇ ತುಂಬಾ ಇಲ್ಲ, ಎಂತನ ಓದಿದೀನಿ, ಆದ್ರೆ ಇಷ್ಟೊಂದ್ ಚೇಂಜಸ್ ಕಾರಣ ರೇಖಿ ಅಂತ ನಾನು ರೇಖಿ ಗ್ರಾಟಿಟ್ಯೂಡ್ ಹೇಳ್ತೀನಿ. ಮತ್ತೆ ಪೂಜಾ ಮ್ಯಾಮ್ ಸಪೋರ್ಟ್ ಅಂತಾನು ಹೇಳ್ತೀನಿ.
ಗ್ರೇಟ್.